ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel. ದೇವಸ್ಥಾನಕ್ಕೆ ಹೋಗುವ ಮೊದಲು ಗೊತ್ತಿರಬೇಕಾದ ಸತ್ಯಗಳು. ದೇವಸ್ಥಾನಕ್ಕೆ ಹೋಗುವ ಮೊದಲು ಈ ಸತ್ಯ ಗೊತ್ತಿಲ್ಲ ಅಂದರೆ ಭಕ್ತಿ ಅಪೂರ್ಣ. ದೇವಸ್ಥಾನಕ್ಕೆ ನಾವು ಎಲ್ಲರೂ ಹೋಗುತ್ತೀವಿ, ಆದರೆ ನಿಜವಾಗಿಯೂ ದೇವರು ಏನನ್ನು ನೋಡ್ತಾನೆ ಗೊತ್ತಾ? ಹಣ್ಣು, ಹೂವು, ಕಾಯಿ ಅಲ್ಲ. ಇಂದು ಈ ವಿಡಿಯೋದಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಪ್ರತಿಯೊಬ್ಬ ಭಕ್ತನು ತಿಳಿಯಬೇಕಾದ 9 ಆಧ್ಯಾತ್ಮಿಕ ಸತ್ಯಗಳನ್ನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ನಿಮ್ಮ ಭಕ್ತಿಯ ಅರ್ಥವನ್ನೇ ಬದಲಾಯಿಸುತ್ತದೆ. ದೇವರು ನಿಮ್ಮ ಮನಸ್ಸನ್ನು ನೋಡ್ತಾನೆ. ದೇವಸ್ಥಾನದಲ್ಲಿ ನೀವು ಏನು ತರುತ್ತೀರಾ ಅನ್ನೋದು ಮುಖ್ಯವಲ್ಲ, ಯಾವ ಮನಸ್ಸಿನಿಂದ ಬಂದಿದ್ದೀರಾ ಅನ್ನೋದು ಮುಖ್ಯ. ಕೋಪ, ಅಹಂಕಾರ, ಅಸೂಯೆ ಮನಸ್ಸಲ್ಲಿದ್ದರೆ ದೇವರ ಮುಂದೆ ನಿಂತರೂ ಭಕ್ತಿ ತಲುಪೋದಿಲ್ಲ. ಮೊದಲು ಮನಸ್ಸು ಶುದ್ಧ ಮಾಡಿಕೊಂಡು ಹೋಗಿ. ದೇವರ ಮುಂದೆ ಬೇಡಿಕೆ ಕಡಿಮೆ ಇರಲಿ. ಬಹುತೇಕ ಜನರ ದೇವರ ಮುಂದೆ ಹೋಗೋದು ಇದು ಕೊಡು ಅದು ಕೊಡು ಅಂತ. ಆದರೆ ದೇವರು ವ್ಯವಹಾರಕ್ಕೆ ಅಲ್ಲ, ಭಕ್ತಿಗೆ ಮಾತ್ರ. ಒಂದು ಮಾತು ಸಾಕು, ನನಗೆ ಬೇಕಾದನ್ನ ನೀನೇ ತಿಳಿದಿದ್ದೀಯ ದೇವರೇ. ದೇವಸ್ಥಾನಕ್ಕೆ ಹೋದಾಗ ಮೌನ ಬಹಳ ಮುಖ್ಯ. ದೇವಸ್ಥಾನದಲ್ಲಿ ಜೋರಾಗಿ ಮಾತಾಡೋದು, ನಗೋದು, ಫೋನ್ ಬಳಸೋದು ಇವೆಲ್ಲವೂ ಭಕ್ತಿಗೆ ಅಡ್ಡಿ. ದೇವರು ಶಬ್ದದಲ್ಲಿ ಅಲ್ಲ, ಮೌನದಲ್ಲಿ ಮಾತನಾಡುತ್ತಾನೆ. ದೇವರ ಮುಂದೆ ನಿಂತಾಗ ತಲೆ ಬಾಗಿಸುವ ಅರ್ಥ. ತಲೆ ಬಾಗಿಸುವುದು ಅಂದರೆ ನಾನು ಸಣ್ಣವನು ಅನ್ನೋ ಭಾವ. ಅಹಂಕಾರ ಬಾಗಿದಾಗಲೇ ಆಶೀರ್ವಾದ ನಿಂತಿರೋದು. ಪ್ರಸಾದದ ನಿಜ ಅರ್ಥ. ಪ್ರಸಾದ ಅಂದರೆ ಸಿಹಿ ಅಲ್ಲ, ದೇವರು ಕೊಟ್ಟ ಅನುಗ್ರಹದ ಸಂಕೇತ. ಪ್ರಸಾದ ತಿನ್ನುವಾಗ ಮನಸ್ಸಿನಲ್ಲಿ ಹೇಳಿ, ನಿನ್ನ ಆಶೀರ್ವಾದ ಸ್ವೀಕರಿಸಿದ್ದೇನೆ ದೇವರೇ ಎಂದು. ಎಲ್ಲ ದೇವಸ್ಥಾನದಲ್ಲೂ ಒಂದೇ ರೀತಿ ವರ ಸಿಗೋದಿಲ್ಲ. ಕೆಲವು ದೇವಸ್ಥಾನದಲ್ಲಿ ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಕೆಲವೆಡೆ ಧೈರ್ಯ, ಕೆಲವೆಡೆ ತಾಳ್ಮೆ. ದೇವರು ನಿಮ್ಮ ಜೀವನಕ್ಕೆ ಬೇಕಾದನ್ನ ಕೊಡ್ತಾನೆ, ನೀವು ಕೇಳಿದ್ದನ್ನಲ್ಲ. ದೇವಸ್ಥಾನದಿಂದ ಹೊರಬಂದ ನಂತರ ನಡೆ ಮುಖ್ಯ. ಬಹಳ ಜನ ದೇವಸ್ಥಾನದಿಂದ ಹೊರಬಂದ ಮೇಲೆ ಮತ್ತೆ ಕೋಪ, ಸುಳ್ಳು, ದ್ವೇಷ. ನಿಜವಾದ ಭಕ್ತಿ ಅಂದರೆ ದೇವಸ್ಥಾನದಿಂದ ಹೊರಬಂದ ಮೇಲೂ ಒಳ್ಳೆಯ ಮನುಷ್ಯನಾಗಿರುವುದು. ಪ್ರತಿದಿನ ದೇವಸ್ಥಾನಕ್ಕೆ ಹೋಗದೇ ಇದ್ದರೂ ದೇವರ ಹತ್ತಿರ ಇರಬಹುದು. ಭಕ್ತಿ ಅಂದರೆ ಕಲ್ಲಿನ ಮೂರ್ತಿ ಮಾತ್ರವಲ್ಲ, ಸತ್ಯ, ದಯೆ, ಸಹನೆ ಇವೇ ದೇವರ ನಿಜವಾದ ಪೂಜೆ.
ದೇವರು ತಡ ಮಾಡ್ತಾನೆ, ನಿರಾಕರಿಸೋದಿಲ್ಲ. ನಿಮ್ಮ ಪ್ರಾರ್ಥನೆ ಫಲ ತಡವಾದರೆ ಅದರರ್ಥ ದೇವರು ಕೇಳಿಲ್ಲ ಅಂತಲ್ಲ. ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಅವನು ಕೊಡ್ತಾನೆ. ನಂಬಿಕೆ ಮಾತ್ರ ಬಿಡಬೇಡಿ. ಇಂದಿನಿಂದ ದೇವಸ್ಥಾನಕ್ಕೆ ಹೋಗುವಾಗ ಕೈ ತುಂಬ ವಸ್ತು ಬೇಡ, ಮನಸ್ಸು ತುಂಬ ಭಕ್ತಿ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಬ್ಬ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಕ್ತಿಯ ಮಾತುಗಳಿಗೆ ಬೆಂಬಲ ನೀಡಿ. ಜೈ ಶ್ರೀರಾಮ್, ಹರ ಹರ ಮಹಾದೇವ್, ಜೈ ಶ್ರೀ ಕೃಷ್ಣ. ಧನ್ಯವಾದಗಳು.